ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಈ ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಎಲ್ಲ ತರಹದ ಶುಭ ಮುಹೂರ್ತಗಳನ್ನು ಕೊಡ್ತೇನೆ. ಬಹಳಷ್ಟು ಮಂದಿ ಕೇಳಿರಿ ನನಗೆ, ಮದುವೆಗೆ ಖರೀದಿಗಾಗಿರ್ಬೋದು, ಮದುವೆ ನಿಶ್ಚಿತಾರ್ಥಕ್ಕಾಗಿರ್ಬೋದು, ಅಥವಾ ಮದುವೆಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ಖರೀದಿಗೆ ಇವತ್ತು ಮುಹೂರ್ತಗಳನ್ನು ಹೇಳ್ಕೊಡ್ತೀನಿ. ವಾಹನ ಖರೀದಿಗಾಗಿರ್ಬೋದು, ಭೂಮಿ ಪೂಜೆಗಾಗಿರ್ಬೋದು, ಜಾವಳ ಮತ್ತು ಕುಬಸ ಅಂದರೆ ಶ್ರೀಮಂತ ಅಂತ ಏನು ಹೇಳ್ತೀವಿ, ಅದಕ್ಕೆ ಪೂರ್ಣ ವಿವರವಾಗಿ ಎಲ್ಲ ತರಹದ ಮುಹೂರ್ತ, ಅಕ್ಷರಾಭ್ಯಾಸ ಎಲ್ಲದಕ್ಕೂ ಪೂರ್ಣ ವಿವರವಾಗಿ ಮುಹೂರ್ತಗಳನ್ನ ಕೊಡ್ತಾ ಹೋಗ್ತೀನಿ. ಬೇಕಾದವರು ನೋಟ್ ಮಾಡಿ ಇಟ್ಕೊಳ್ಬಹುದು. ಮೊದಲೇದಾಗಿ ಮದುವೆಗೆ ಸಂಬಂಧಪಟ್ಟಂಥ ಮುಹೂರ್ತಗಳನ್ನ ಹೇಳ್ತೀನಿ. ಮಾತುಕತೆಗಾಗಿರ್ಬೋದು, ನಿಶ್ಚಿತಾರ್ಥಕ್ಕಾಗಿರ್ಬೋದು, ಅಥವಾ ಮದುವೆಗೆ ಸಂಬಂಧಪಟ್ಟಂಥ ಶುಭ ಮುಹೂರ್ತಗಳು ಇವು. ಮದುವೆಗೆ ಯಾವುದೇ ಕೆಲಸಗಳನ್ನ ಮಾಡೋದಿದ್ರೆ ಈ ಮುಹೂರ್ತದಲ್ಲಿ ಮಾಡಿದರೆ ಎಲ್ಲವೂ ಶುಭವನ್ನು ತಂದು ಕೊಡ್ತದೆ. ಇದು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಎರಡೂ ರೀತಿಯಲ್ಲಿ ಈ ಡಿಸೆಂಬರ್ನಲ್ಲಿ ಬರುವಂಥ ಮುಹೂರ್ತಗಳು ಅಂತ ಹೇಳ್ತೇವೆ. ಮೊದಲನೇದಾಗಿ ಇವತ್ತು ಸೋಮವಾರ ಬಹಳ ಚಲೋ ಇತ್ತು. ಧೃತಿ ಯೋಗದಲ್ಲಿ ಈ 2ನೇ ತಾರೀಕು, ನಂತರ 5ನೇ ತಾರೀಕು ಬಹಳನೇ ಶುಭಯೋಗದ. ಗುರುವಾರ ಉತ್ತರಾಷಾಢ ನಕ್ಷತ್ರ, ವೃದ್ಧಿಯೋಗ ಅತ್ಯಂತ ಶುಭ ಅಂತ ಹೇಳ್ತೇವೆ. ಇನ್ನು ಬುಧವಾರ 11ನೇ ತಾರೀಕು, ಆ ದಿನ ನಮಗೆ 11ನೇ ತಾರೀಕು ಶುಭ ಮುಹೂರ್ತ ಅದ. ಆದ್ರೆ ಏಕಾದಶಿ ತಿಥಿ ಇರೋದ್ರಿಂದ ಬಂದಂಥ ಅತಿಥಿಗಳಿಗೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಮದುವೆಗೆ ಸಂಬಂಧಪಟ್ಟಂಥ ಯಾವುದೇ ಖರೀದಿ ಇದ್ದರೆ ಆ ದಿನ ಮಾಡಿರಿ. ಯಾಕಂದರೆ ಬುಧವಾರ ರೇವತಿ ನಕ್ಷತ್ರ, ವರಿಯಾನ್ ಯೋಗ ಅತ್ಯಂತ ಶುಭ ಅಂತ ಹೇಳ್ತೇವೆ. ಅದಕ್ಕಾಗಿ ಆ ದಿನ 11ನೇ ತಾರೀಕು ಮದುವೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡಬಹುದು. ಇನ್ನು 12ನೇ ತಾರೀಕು ಕೂಡ ನಮಗೆ ಶುಭ ಮುಹೂರ್ತ ಪ್ರಾಪ್ತಿಯಾಗ್ಲಿಗತ್ತದ. ಆ ದಿನ ಗುರುವಾರ ಅಶ್ವಿನಿ ಜೊತೆಗೆ ಭರಣಿ ನಕ್ಷತ್ರ ಪ್ರಾಪ್ತಿಯಾಗ್ಲಿಗತ್ತದ ಪರಿಗ ಯೋಗದಲ್ಲಿ. ಮುಂದಿನ ಮುಹೂರ್ತ 14ನೇ ತಾರೀಕು ಶನಿವಾರ ರೋಹಿಣಿ ನಕ್ಷತ್ರ, ಸಿದ್ಧಯೋಗ, ವಣಿಕರಣ ಜೊತೆಗೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗ್ಲಿರ್ತದ. ಪಂಚಾಂಗಕರ್ತರು ಅತ್ಯಂತ ಒಳ್ಳೆಯದು ಅಂತ ಹೇಳ್ತಾರೆ. ಆ ದಿನ ನೀವು ಕೂಡ ಮಾತುಕತೆ ಆಗಿರ್ಬೋದು, ಹೆಣ್ಣು ನೋಡಲಿಕ್ಕೆ ಅಥವಾ ಗಂಡು ನೋಡಲಿಕ್ಕೆ ಹೋಗೋದಿದ್ದರೆ ಹೋಗ್ಬೋದು, ಬಹಳನೇ ಒಳ್ಳೆಯದು. ಯಾಕಂದರೆ ಸಿದ್ಧಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇನ್ನು ಮುಂದಿನ ಮುಹೂರ್ತ 18ನೇ ತಾರೀಕು. 18ನೇ ತಾರೀಕು ಬುಧವಾರ ತೃತೀಯ ತಿಥಿ, ಪುಷ್ಯ ನಕ್ಷತ್ರ, ಐಂದ್ರಯೋಗ ಬಹಳನೇ ಒಳ್ಳೆಯದು ಅತ್ಯಂತ. ಆ ದಿನ ನಮಗೆ ಚಂದ್ರ ಕರ್ಕರಾಶಿಯಲ್ಲಿ ಸ್ಥಿತನಿರ್ತಾನೆ, ಚತುರ್ಥಿ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಯಾರು ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡ್ತೀರಿ ಆ ದಿನ ಉಪವಾಸ ಮಾಡೋನ್ ಬಿಟ್ಟರೆ ಉಳಿದಿರೋ ಕೆಲವು ಎಲ್ಲರೂ ಚತುರ್ಥಿ ತಿಥಿ ಅಂದರೆ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡೋದಿಲ್ಲ. ಅಂಥವರಿಗೆ ಈ ಒಂದು ಮುಹೂರ್ತ ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ.
ಐಂದ್ರ ಯೋಗ ಪ್ರಾಪ್ತಿಯಾಗ್ಲಿಕ್ಕದ, ಒಳ್ಳೆಯದು 18ನೇ ತಾರೀಕು. ಮುಂದಿನ ಶುಭ ಮುಹೂರ್ತ 22ನೇ ತಾರೀಕು ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. ಸಪ್ತಮಿ ತಿಥಿ, ರವಿವಾರ ದಿವಸ, ಪೂರ್ವ ನಕ್ಷತ್ರ, ಆಯುಷ್ಮಾನ್ ಯೋಗ, ಭವಕರ್ಣ, ಸಿಂಹರಾಶಿಯಲ್ಲಿ ಚಂದ್ರ ಸ್ಥಿತನಿರ್ತಾನೆ. ಸಪ್ತಮಿ ತಿಥಿ ಬಹಳನೇ ಒಳ್ಳೆಯದು. ಆ ದಿನ ನಮಗೆ ತ್ರಿಪುಷ್ಕರ ಯೋಗ ಕೂಡ ಪ್ರಾಪ್ತಿಯಾಗ್ಲಿಕ್ಕದ. 22ನೇ ತಾರೀಕು ಬಹಳ ಒಳ್ಳೆಯದು. 23ನೇ ತಾರೀಕು ಬಹಳ ಒಳ್ಳೆಯದು. ಇದು ಕೂಡ ಮದುವೆಗೆ ಪ್ರಶಸ್ತ ಅಂತ ಹೇಳ್ತೀವಿ. ಚಂದ್ರವಾಸರ, ಅಷ್ಟಮಿ ತಿಥಿ, ಉತ್ತರ ನಕ್ಷತ್ರ, ಸೌಭಾಗ್ಯ ಯೋಗ, ಕೌಲವಕರಣದಲ್ಲಿ ಆ ದಿನ ನಮಗೆ ಚಂದ್ರ ಕನ್ಯಾ ರಾಶಿಯಲ್ಲಿ ಸ್ಥಿತನಿರ್ತಾನೆ. ಬಹಳನೇ ಶುಭ ಅಂತ ಹೇಳ್ತೀನಿ. ಅದು ಕೂಡ ಮದುವೆಗೆ ಖರೀದಿಯಾಗಿರ್ಬೋದು, ಮದುವೆಗೆ ಏನೇ ಸಂಬಂಧಪಟ್ಟಿದ್ದು ಬಹಳನೇ ಒಳ್ಳೆಯದು. ಮುಂದಿನ ಮುಹೂರ್ತ 24ನೇ ತಾರೀಕು, ಅದು ಕೂಡ ಬಹಳ ಒಳ್ಳೆಯದು ಅಂತಲೇ ಹೇಳ್ತೀನಿ. ಮಂಗಳವಾರ, ಹಸ್ತ ನಕ್ಷತ್ರ. ಈ ಹೆಣ್ಣು ಮಕ್ಕಳ ಮದುವೆ ಮಂಗಳವಾರ ಮಾಡೋದು ಅದು ಶುಭ ಅಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಮಗಳನ್ನು ಮಂಗಳವಾರ ದಿವಸ ಕಳಿಸ್ಬಾರ್ದು, ತವ್ರ ಮನೆಯಿಂದ ಮಂಗಳವಾರ ಬರಬಾರ್ದು, ಅತ್ತಿ ಮನೆಯಿಂದ ಶುಕ್ರವಾರ ಹೋಗಬಾರ್ದು. ಅದಕ್ಕಾಗಿ ಈ ಮಂಗಳವಾರ ಏನಾದರೂ ಮದುವೆಗೆ ಸಂಬಂಧಪಟ್ಟಂಥ ಖರೀದಿ ಇದ್ದರೆ ಮಾಡ್ಬೋದು. ಯಾಕಂದರೆ ಆ ದಿನ ವಿಶೇಷವಾಗಿ ನಮಗೆ ಹಸ್ತ ನಕ್ಷತ್ರ ಶೋಭನ ಯೋಗ ಪ್ರಾಪ್ತಿಯಾಗಲಿ. ಕನ್ಯಾ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ. ಅದು ಕೂಡ ನಮಗೆ ನವಮಿ ತಿಥಿ ಆ ದಿನ ನಮಗೆ ಪ್ರಾಪ್ತಿಯಾಗಲಿರ್ತದೆ. ಏನಾದರೂ ಖರೀದಿ ಅಂತಹ ಶುಭ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಬಹಳ ಒಳ್ಳೆಯದು ಅಂಥೇಳಿ. ಮುಂದಿನ ಮುಹೂರ್ತ 25ನೇ ತಾರೀಕು, ಇದು ಬಹಳ ಒಳ್ಳೆಯದು. ಯಾಕಂದರೆ ಬುಧವಾರ ದಶಮಿ ತಿಥಿಯಾದ ಚಿತ್ರ ನಕ್ಷತ್ರದಲ್ಲಿ ಮಣಿಕರಣದಲ್ಲಿ ತುಲಾರಾಶಿಯಲ್ಲಿ ಚಂದ್ರಸ್ಥಾನ ಇರ್ತಾನೆ. ದಶಮಿ ಬಹಳ ಒಳ್ಳೆಯದು. ಇನ್ನು ಈ ತಿಂಗಳ ಕೊನೆಯ ಮುಹೂರ್ತ 28ನೇ ತಾರೀಕು ತ್ರಯೋದಶಿ ತಿಥಿ, ಶನಿವಾರ, ಅನುರಾಧ ನಕ್ಷತ್ರ. ಆದರೆ ಆ ದಿನ ನಮಗೆ ಶೂಲ ಯೋಗ ಬರೋದ್ರಿಂದ ಪಂಚಾಂಗಕರ್ತರು ಕೊಟ್ಟರೂ ಸಹ ಯಾಕೋ ಅಷ್ಟೊಂದು ಒಳ್ಳೆಯದಲ್ಲ, ಶೂಲ ಯೋಗ ನಮಗೆ ಅಷ್ಟು ಸ್ವಲ್ಪ ತೊಂದರೆಯನ್ನು ತರ್ತದ ಅಂಥೇಳಿ. ಆದರೆ ಪಂಚಾಂಗಕರ್ತರು 28ನೇ ಮಾಡಬಹುದು. ಅಂದರೆ ಅನಿವಾರ್ಯ ಇದ್ದಾಗ ಮಾತ್ರ ಇಂತಹ ಕೆಲವೊಂದು ಮುಹೂರ್ತಗಳನ್ನು ಹಾಕಿರ್ತಾರೆ. ಅದನ್ನು ನೀವು ಬೇಕು ಅಂದರೆ ಮಾಡ್ಬೋದು. ಅಂದರೆ ಮಧ್ಯಮ ಅಂತ ಹೇಳ್ತೇವೆ ಆ ಮುಹೂರ್ತಕ್ಕೆ. ಈ ರೀತಿಯಾಗಿ ವಿವಾಹಕ್ಕೆ ಸಂಬಂಧಪಟ್ಟಂಥ ಮುಹೂರ್ತಗಳನ್ನ ಹೇಳಿನಿ. ಇನ್ನು ವಾಹನ ಖರೀದಿಗೆ ನಮಗೆ ಮೂರೇ ಮೂರು ಮುಹೂರ್ತಗಳು ಸಿಗ್ತವೆ. ಯಾಕಂದರೆ ನಾವು ಎಲ್ಲ ಮುಹೂರ್ತದಲ್ಲಿ ನಮಗೆ ತಗೊಳ್ಳೋದಕ್ಕಿರೋದಿಲ್ಲ. ಕೆಲವೊಂದು ವಾಹನಕ್ಕೆ ಅದರದ್ದೇ ಆದ ಒಂದು ತಿಥಿ ಇರಬೇಕು, ನಕ್ಷತ್ರಗಳಿರಬೇಕು, ಆಗ ಮಾತ್ರ ನಮಗೆ ಶುಭ ತಂದು ಕೊಡ್ತದೆ. ಈ ಸಲ 5ನೇ ತಾರೀಕು ಗುರುವಾರ ಉತ್ತರಾಷಾಢ ನಕ್ಷತ್ರ 12:48 ರಾತ್ರಿವರೆಗೆ ಬಹಳ ಒಳ್ಳೆಯದ.
ಈ ಮುಹೂರ್ತದಲ್ಲಿ ನೀವು ಖರೀದಿಯನ್ನು, ವಾಹನ ಖರೀದಿ ಆಗಿರ್ಬೋದು, ವಾಹನ ಬುಕ್ ಮಾಡಿ ಬರೋದಾಗಿರ್ಬೋದು, ಮಾಡಬಹುದು. ಇದು ಒಳ್ಳೆಯದು. ಇದು ಬಿಟ್ಟರೆ ಮಂಗಳವಾರ 10ನೇ ತಾರೀಕು ಉತ್ತರ ಭಾದ್ರಪದ ನಕ್ಷತ್ರ, ಅದು ಕೂಡ ಬಹಳ ಒಳ್ಳೆಯದು. ಇಡೀ ದಿವಸ ನಿಮಗೆ ಒಳ್ಳೆಯದು ಬರ್ತದೆ. ನಂತರ ಬುಧವಾರ 11ನೇ ತಾರೀಕು ರೇವತಿ ನಕ್ಷತ್ರ 6:45 ತನಕ ಬಹಳನೇ ಒಳ್ಳೆಯದು. ಇನ್ನು ಈ ಮುಹೂರ್ತಗಳು ನಮಗೆ ಮೂರೇ ಮುಹೂರ್ತಗಳಂತ ಹೇಳಿ ವಾಹನ ಖರೀದಿಗೆ. ಇನ್ನು ಅಕ್ಷರ ಅಭ್ಯಾಸಕ್ಕೆ ಯಾವ ಮುಹೂರ್ತ ಒಳ್ಳೆಯದು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನು ಮೊನ್ನೆ ಯಾರೋ ಕೇಳಿದ್ರಿ ಮೂಲ ನಕ್ಷತ್ರ ಒಳ್ಳೆಯದ ಅಕ್ಷರಾಭ್ಯಾಸಕ್ಕೆ ಅಂತೆ, ಬಹಳನೇ ಒಳ್ಳೆಯದು. ಆದರೆ ಆ ದಿನ ನಮಗೆ ಯೋಗ ಕೂಡ ಬಹಳ ಒಳ್ಳೆಯದಿರಬೇಕು. ಈ ಸಲ 3ನೇ ತಾರೀಕು ಮೂಲ ನಕ್ಷತ್ರ ಬಂದರೂ ಸಹ ಆ ದಿನ ಶೂಲ ಯೋಗ ಪ್ರಾಪ್ತಿ ಆಗ್ಲಿಕ್ಕತ್ತದ. ಮಂಗಳವಾರ ದ್ವಿತೀಯಾತಿಥಿಯಲ್ಲಿ ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ಆದರೆ ಮಾಡಲೇಬೇಕು ಅನ್ನೋದಾದರೆ 3ನೇ ತಾರೀಕು ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ ಅಕ್ಷರಾಭ್ಯಾಸಕ್ಕೆ ಬಹಳ ಒಳ್ಳೆಯದು ಅಂದರೆ ಉತ್ತರಾಷಾಢ ನಕ್ಷತ್ರದಲ್ಲಿ 5ನೇ ತಾರೀಕು ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ ವೃದ್ಧಿ ಯೋಗ, ಆ ದಿನ ಬಹಳ ಒಳ್ಳೆಯದ ಭದ್ರಾಕರಣದಲ್ಲಿ 5ನೇ ತಾರೀಕು. ನೆಕ್ಸ್ಟು ಅಕ್ಷರಾಭ್ಯಾಸಕ್ಕೆ 6ನೇ ತಾರೀಕು ಕೂಡ ಬಹಳನೇ ಒಳ್ಳೆಯದು. 6ನೇ ತಾರೀಕು ಶುಕ್ರವಾರ ದಿವಸ ಶ್ರವಣ ನಕ್ಷತ್ರ ಧ್ರುವ ಯೋಗ ಬಹಳನೇ ಒಳ್ಳೆಯದು. 18ನೇ ತಾರೀಕು ಕೂಡ ಬಹಳ ಒಳ್ಳೆಯದ. ಬುಧವಾರ ಪುನರ್ವಸು ನಕ್ಷತ್ರ ಐಂದ್ರ ಯೋಗದಲ್ಲಿ. 20ನೇ ತಾರೀಕು ಶುಕ್ರವಾರ ಮಘ ನಕ್ಷತ್ರ, ಅದು ಕೂಡ ಒಳ್ಳೆಯದ. 22ನೇ ತಾರೀಕು ಕೂಡ ಒಳ್ಳೆಯದ. ಇನ್ನು ವಿಶೇಷವಾಗಿ ಭೂಮಿ ಪೂಜೆಗಾಗಿರ್ಬೋದು ಅಥವಾ ಭೂಮಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿಕ್ಕಾಗಿರ್ಬೋದು, ಭೂಮಿ ಖರೀದಿಗೂ ಕೂಡ ಬಹಳ ಒಳ್ಳೆಯದು. ಭೂಮಿ ಪೂಜೆಗಾಗಿರ್ಬೋದು, ಭೂಮಿ ರಿಜಿಸ್ಟ್ರೇಷನ್ಗಾಗಿರ್ಬೋದು ಈ ಮುಹೂರ್ತಗಳು ಅತ್ಯಂತ ಶುಭ ಅಂತ ಹೇಳ್ತೀನಿ. 5ನೇ ತಾರೀಕು ಈಗಾಗಲೇ ಹೇಳಿದೆ, ವೃದ್ಧಿ ಯೋಗ ದಿನ ನಮಗೆ ವಿಶೇಷವಾಗಿ ಉತ್ತರಾಷಾಢ ನಕ್ಷತ್ರ ಪ್ರಾಪ್ತಿಯಾಗ್ಲಿಕ್ಕತ್ತದ 5ನೇ ತಾರೀಕು ಬಹಳನೇ ಒಳ್ಳೆಯದು ಅಂಥೇಳಿ. ಇನ್ನು 6ನೇ ತಾರೀಕು ಕೂಡ ಬಹಳನೇ ಒಳ್ಳೆಯದು, ಶುಕ್ರವಾರ ಧ್ರುವ ಯೋಗದಲ್ಲಿ ಅಂಥೇಳಿ. 6ನೇ ತಾರೀಕು ಬಿಟ್ಟರೆ ಮುಂದೆ 18ನೇ ತಾರೀಕು ಬುಧವಾರ ತೃತೀಯ ತಿಥಿ ಪುಷ್ಯ ನಕ್ಷತ್ರ ಐಂದ್ರ ಯೋಗ ಭದ್ರಾಕರಣ, ಅದು ಕೂಡ ಬಹಳನೇ ಒಳ್ಳೆಯದ. ಚಂದ್ರ ಕರ್ಕರಾಶಿಯಲ್ಲಿ ಸ್ಥಿತಿನ ಇರ್ತಾನೆ, ಅತ್ಯಂತ ಶುಭ ಅಂತ ಹೇಳ್ತೀನಿ. ಅದು ಬಿಟ್ಟರೆ ಮುಂದೆ 20ನೇ ತಾರೀಕು ಮಘ ನಕ್ಷತ್ರ, ಆ ದಿನ ಅದು ಮಧ್ಯಮ, ಯಾಕಂದರೆ ವಿಷ್ಕಂಭ ಯೋಗ ಇರೋದ್ರಿಂದ ಮಧ್ಯಮ ಅಂತ ಹೇಳ್ತೀನಿ. ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತಿನಿದ್ದಾನೆ. ನಂತರ ಬರೋದು 22ನೇ ತಾರೀಕು ಮುಹೂರ್ತ ಬಹಳ ಒಳ್ಳೆಯದು ಅಂತ ಹೇಳಿ. ಆ ದಿನ ನಮಗೆ ಸಪ್ತಮಿ ತಿಥಿ, ರವಿವಾರ ಪೂರ್ವ ನಕ್ಷತ್ರ, ಆಯುಷ್ಮಾನ್ ಯೋಗ ಭವಕರಣದಲ್ಲಿ ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತಿನಿರ್ತಾನೆ. ಈ ರೀತಿ ಬಹಳನೇ ಒಳ್ಳೆಯ ಯೋಗ ಪ್ರಾಪ್ತಿಯಾಗಲಿಕ್ಕತ್ತದ ರವಿವಾರ ದಿವಸ, ಅದನ್ನು ಕೂಡ ನೀವು ಮಾಡಬಹುದು.
ಇನ್ನು ಶ್ರೀಮಂತ ಉಡಿ ತುಂಬಲಿಕ್ಕೆ ಆಗಿರ್ಬೋದು 5ನೇ ತಾರೀಕು, 6, 8, 10, 14, 15, 18ನೇ ತಾರೀಕು, 20ನೇ ತಾರೀಕು, 22, 23, 24, 25 ಇವೆಲ್ಲವೂ ನೀವು ಶ್ರೀಮಂತ ಮಾಡಲಿಕ್ಕಾಗಿರ್ಬೋದು, ಕುಬಸ ಮಾಡಲಿಕ್ಕಾಗಿರ್ಬೋದು, ಇವು ಕೂಡ ಶುಭ ಮುಹೂರ್ತಗಳು. ಇನ್ನು ಜಾವಳ ಅಂತ ಏನು ಹೇಳ್ತೀವಿ, ಮೊದಲೇ ಸಲ ಮಕ್ಕಳಿಗೆ ಕೂದಲವನ್ನು ತೆಗೆಸೋದು ಅಂತ ಹೇಳ್ತೀವಿ, ಅದಕ್ಕೆ ಜಾವಳ ಅಂತ ಹೇಳಿ. 5ನೇ ತಾರೀಕು, 6ನೇ ತಾರೀಕು, 8ನೇ ತಾರೀಕು, 18ನೇ ತಾರೀಕು, 20ನೇ ತಾರೀಕು, 22ನೇ ತಾರೀಕು ಇವು ಅತ್ಯಂತ ಶುಭ ಮುಹೂರ್ತಗಳು. ಇನ್ನು ಅನ್ನಪ್ರಾಶನಕ್ಕೆ ಅಂತ ಹೇಳಿ 4 ಮುಹೂರ್ತಗಳು ಬರ್ತದೆ. 6ನೇ ತಾರೀಕು, 14ನೇ ತಾರೀಕು, 20ನೇ ತಾರೀಕು, 22 ತಾರೀಕು. ಇನ್ನು ಗೃಹ ಪ್ರವೇಶಕ್ಕೆ ಮುಹೂರ್ತಗಳನ್ನು ನಾನು ನೋಡ್ತಾ ಹೋದರೆ ಅವು ಕೂಡ ಹೇಳ್ತೇನೆ ನೋಡ್ರಿ. 5ನೇ ತಾರೀಕು, 6ನೇ ತಾರೀಕು, 7ನೇ ತಾರೀಕು, 8, 10, 12ನೇ ತಾರೀಕು, 14ನೇ ತಾರೀಕು, 18ನೇ ತಾರೀಕು, 20ನೇ ತಾರೀಕು, 22, 23, 24, 25, 28 ಇವು ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಶುಭ ಮುಹೂರ್ತಗಳು ವಾಸ್ತು ಗೃಹ ಪ್ರವೇಶಕ್ಕೆ. ಈ ರೀತಿಯಾಗಿ ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಪ್ರತಿಯೊಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.